ಈ ಒಂದು ಕ್ಷಣವನ್ನ ಕಣ್ತುಂಬಿಕೊಳ್ಳೋಕೆ ಅಭಿಮಾನಿಗಳು ಅದು ಎಷ್ಟು ದಿವಸದಿಂದ ಕಾಯ್ತರು. ನಿಜಕ್ಕೂ ಕೂಡ ಒಂದು ಎಮೋಷನ್ ಆಗಿರುವಂತಹ ಸಂಚಿಕೆ. ತಮ್ಮ ಹಳ್ಳಿಯಿಂದ ಊಟವನ್ನು ಕೂಡ ತಗೊಬರ್ತಾರೆ ಹನುಮಂತನ ತಂದೆ ಮತ್ತು ತಾಯಿ. ಕುರಿ ಕಾಯುವಂಥ ಒಬ್ಬ ವ್ಯಕ್ತಿ ಹನುಮಂತ ಎಂಬ ಮುಗ್ಧ ಹುಡುಗ ಹಳ್ಳಿಯಲ್ಲಿದ್ದಂಥವ ಈಗ ಪಟ್ಟಣಕ್ಕೆ ಬಂದು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾನೆ ಅಂದರೆ ನಿಜಕ್ಕೂ ಕೂಡ ಮೆಚ್ಚಲೇಬೇಕು. ಇಲ್ಲಿ ತನಕ ಬಂದಿದ್ದಾನೆ, ನಿಜಕ್ಕೂ ಶ್ಲಾಘನೀಯ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಚೈತ್ರ ಕುಂದಾಪುರ ಅವರ ಫ್ಯಾಮಿಲಿ ಮೆಂಬರ್ ಧನರಾಜ್ ಅವರ ಕಡೆ ಅವರ ನಂತರ ಕೊನೆಯದಾಗಿ ಹನುಮಂತನ ಕಡೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ತಂದೆ ತಾಯಿ ಕೂಡ ಬಂದಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿಯ ಕ್ಷಣ, ಸುಂದರ ಕ್ಷಣ, ಎಲ್ಲರೂ ಕೂಡ ಕಣ್ತುಂಬಿಕೊಳ್ಬೋದು. ಇದಕ್ಕಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು. ನೀವು ಕೂಡ ಹನುಮಂತನನ್ನ ಇಷ್ಟಪಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಒಟ್ಟಿನಲ್ಲಿ ಹನುಮಂತನ ಪೇರೆಂಟ್ಸ್ ಕೂಡ ಬಂದರು, ಒಂದು ಒಳ್ಳೊಳ್ಳೆ ಮಾತುಗಳನ್ನ ತಿಳಿಸ್ತಾರೆ, ಖುಷಿಯಾಗ್ತಾರೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ನಿಮಗೂ ಕೂಡ ಹನುಮಂತ ಇಷ್ಟನ? ಹನುಮಂತನ ಕುಟುಂಬದ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ. ಸದ್ಯಕ್ಕೆ ಫೈನಲ್ ಹಂತದಲ್ಲಿ ಇದ್ದಾರೆ ಎಲ್ಲ ಕಂಟೆಸ್ಟೆಂಟ್ಸ್ಗಳು. ಇನ್ನು 8 ಜನ ಇದ್ದಾರೆ. ಸೊ ಯಾರು ಟಾಪ್ 5 ಲಿಸ್ಟ್ಗೆ ಹೋಗ್ತಾರೆ, ಯಾರು ಟಾಪ್ 3 ಅಲ್ಲಿ ಇರ್ತಾರೆ, ಯಾರು ಟಾಪ್ 2 ಅಲ್ಲಿ ಇರ್ತಾರೆ ಕಾದು ನೋಡಬೇಕಿದೆ. ಇದೇ ವೀಕೆಂಡ್ನಲ್ಲಿ ಒಂದು ಎಲಿಮಿನೇಷನ್ ಕೂಡ ನಡೀತೆ. ಮುಂದಿನ ವಾರವೇ ಫೈನಲ್ಸ್ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಯಾರು ಗೆಲ್ಲಬೇಕು, ತಪ್ಪದೆ ಕಮೆಂಟ್ ಮಾಡಿ. ಹನುಮಂತನ ತಂದೆ ತಾಯಿ ಬಂದಿದ್ದು ಬಹಳಷ್ಟು ಜನರಿಗೆ ಖುಷಿಯಾಯಿತು. ತುಂಬ ಚೆನ್ನಾಗಿ ಹನುಮಂತನನ್ನ ನೋಡಿ ಖುಷಿ ಪಡ್ತಾರೆ ತಾಯಿ ಮತ್ತೆ ಆ ತಂದೆ, ಆಶೀರ್ವಾದವನ್ನು ಸಹ ಮಾಡ್ತಾರೆ. ನೀನು ಗೆಲ್ಲಬೇಕು, ಕೊನೆಗೆ ಬಂದಿದ್ಯಾ ಇಲ್ಲಿ ತನಕ, ನಿಜಕ್ಕೂ ಕೂಡ ಸೂಪರ್ ಅಂತಾನೆ ವಿಷಯನ ಸಹ ತಿಳಿಸ್ತಾರೆ. ನಂತರ ಹನುಮಂತ ತಮ್ಮ ತಂದೆ ತಾಯಿನ ಎಲ್ಲರಿಗೂ ಕೂಡ, ಎಲ್ಲ ಸ್ಪರ್ಧಿಗಳಿಗೂ ಕೂಡ ಪರಿಚಯಿಸ್ತಾರೆ. ಸುಂದರ ಕ್ಷಣವನ್ನು ಕೂಡ ಕಳೆದಿದ್ದಾರೆ. ನಿಜಕ್ಕೂ ಕೂಡ ಸೂಪರ್, ಮೆಚ್ಚಲೇಬೇಕು.